ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome welcome back to my YouTube channel and welcome back to my new vlog. ಸೀಮಂತ ಮುಗಿಸ್ಕೊಂಡು ಅದ್ರದ್ದು ಟೂ ಡೇಸ್ಗೆ ಗೌರಿ ಗಣೇಶ ಹಬ್ಬ ಇತ್ತು. ನಮ್ಮ ಅಮ್ಮನ ಮನೇಲಿದ್ದೀನಿ. ನಮ್ಮ ಮನೇಲಿ ತೆನಿ ಹರಿಯೋಕ್ಕೆ ಅಂತ ತೋಟದ ಹತ್ರ ಎಲ್ಲ ಹೋಗ್ತಾರೆ, ಉತ್ತ ಇರೋ ಹತ್ರ. ಸೊ ಈ ಥರ ಅಕ್ಕಿ ತಂಬಿಟ್ಟು ಮತ್ತು ಎಳ್ಳು ತಂಬಿಟ್ಟನ್ನ ಮಾಡ್ಕೊಂಡು ಹೋಗ್ತೀವಿ. ನಾವು ಮಿಕ್ಸಿ ಎಲ್ಲ ಯೂಸ್ ಮಾಡಿ ಮಾಡಲ್ಲ. ನಮ್ಮಮ್ಮ ಈ ಥರ ಒನ್ಕೆಲಿ ಒಳ್ಳಲ್ಲಿ ಹಿಡ್ದೇನೆ ಅದನ್ನು ಕಟ್ಕೊಂಡು ತೊಗೊಂಡು ಹೋಗೋದು. ನಾನು ನನ್ನ ಸಿಸ್ಟರ್ ಹೋಗೋವಾಗಿರಲಿಲ್ಲ. ಆ್ಯಕ್ಚುಲಿ ನನ್ನ ಸಿಸ್ಟರು ಪಾಪು ಆಗಿದೆ, ಅವ್ನಿಗೆ ಇವಾಗ ಟೂ ಮಂತ್ಸಿನ ಟೂ ಮಂತ್ಸು ಆಗಿಲ್ಲ. ಸೊ ಅದರಿಂದ ಹೋಗೋಕ್ಕಾಗಲಿಲ್ಲ. ಜಸ್ಟ್ ನಮ್ಮ ಅಕ್ಕ, ನನ್ನ ಹಸ್ಬೆಂಡ್, ನಮ್ಮ ಭಾವ ಮತ್ತು ಇನ್ನೊಬ್ಬರು ಭಾವ, ನನ್ನ ತಂಗಿ ರಕ್ಸಿ, ಲಿಸಿ, ಇವ್ರು ಮಾತ್ರ, ಲಿಸಿ, ಕಹಾನ್, ಚೆರಿ ಇವ್ರು ಮಾತ್ರ, ಸಿರಿ ಸಾರಿ ಸಿರಿ ಇವ್ರು ಮಾತ್ರ ಹೋಗ್ತಾ ಇರೋದು ಅಲ್ಲಿಗೆ. ನಾವು ಅಲ್ಲಿಗೆಲ್ಲ ತೋಟದ ಹತ್ರ ಇರೋದಿಲ್ಲ, ಅದಕ್ಕೆ ಕರ್ಕೊಂಡು ಹೋಗಲ್ಲ. ನಾವು ಹೋಗೋ ಅಷ್ಟರಲ್ಲೇ ಸಂಜೆ ಸ್ವಲ್ಪ, ಅಂದರೆ ಮನೇಲಿ ಬೆಳಗ್ಗೆಯಿಂದ ಉಪವಾಸ ಇದ್ದು ತೆನೆ ಹರ್ಕೊಂಬಂದೇ ಒಪ್ಪತ್ತು ಬಿಡ್ತಾರೆ. ಸೊ ಅಲ್ಲಿವರೆಗೂ ಅವರು ಒಂದು ಲೋಟ ನೀರು ಕೂಡ ಕುಡಿಯಲ್ಲ. ಇದನ್ನೆಲ್ಲ ಮಾಡಿಕೊಂಡು ಮನೇಲೆಲ್ಲ ಪೂಜೆ ಮಾಡಿ ಅಡುಗೆ ಪ್ರಿಪ್ರೇಷನ್ ಮಾಡಬೇಕು. ಸೊ ಅಡುಗೆ ಮಾ ಅಡುಗೆ ಮಾಡಿಟ್ಟು ಈ ಥರ ತೆನೆ ಹರಿಯೋಕ್ಕೆ ಹೋಗ್ತಾರೆ. ಈ ಥರ ಎಳ್ಳುಂಡೆ ಮತ್ತು ಅಕ್ಕಿ ತಂಬಿಟ್ಟು ಒಳ್ಳೊಳ್ಳೆ ಬೆಲ್ಲ ಹಾಕ್ಕೊಂಡು ಒಳ್ಳಲ್ಲಿ ಇಟ್ಕೊಂಡು ಹುತ್ತಕ್ಕೆ ಹಾಲು ಬಿಡೋದಕ್ಕಿದೆ. ಇದು ಸ್ವಲ್ಪ ಅದಕ್ಕೆ ಸ್ವಲ್ಪ ತುಪ್ಪ ಮಿಕ್ಸ್ ಮಾಡ್ತಾರೆ. ನಮ್ಮಮ್ಮ ಮಿಸ್ ಮಾಡಿದರು, ನಾನೇ ನೆನ್ ಸೊ ನಾನೇ ನೆನಪಿಸ್ದೆ. ಆಮೇಲೆ ನಮ್ಮಮ್ಮ ಓ ತುಪ್ಪ ಅಂತ ಹೇಳ್ಬಿಟ್ಟು ಆಮೇಲೆ ಸ್ವಲ್ಪ ತುಪ್ಪ ಎಲ್ಲ ಒಳಗಡೆ ಹಾಕ್ಕೊಂಡು, ಆಲ್ರೆಡಿ ಸಂಜೆ ಆಗ್ಬಿಟ್ಟಿತ್ತು ಪಾಪ. ಬೆಳಗ್ಗೆಯಿಂದ ಕೆಲಸ ಎಲ್ಲ ಮಾಡಿ ಅದನ್ನು ತಂಬಿಟ್ಟೆಲ್ಲ ಹಿಡಿದು ಹೊರಡೋ ಅಷ್ಟರಲ್ಲೇ ಇವರು. ರಕ್ಸಿನೂ ಕೂಡ ಈ ಕಡೆ ರೆಡಿ ಆಗಿದ್ಲು, ಮಮ್ಮಿ ರೆಡಿ ಆಗಿತ್ತು. ಕಹಾನ್ ಮತ್ತು ವನ್ಯ ಮತ್ತು ಅವ್ರದ್ದು ಒರ್ಜಿನಲ್ ನೇಮ್ ಹೇಳ್ತಿದ್ದೀನಿ ಇವಾಗ, ಲಿಸಿ, ಮೂರು ಜನನೂ ಹೋಗಿದ್ರು. ಲಾಸ್ಟ್ ಟೈಮ್ ಇವಳು ಮಿಸ್ ಆಗಿದ್ಲು, ಇವಳು ಕಳ್ಳಿ, ಇವಳು ಬಂದಿರಲಿಲ್ಲ. ಅಳ್ತಾ ಇದ್ದಾಳೆ ಇವಾಗ್ಲೂ ಹೋಗೋದಕ್ಕೆ. ಅವಳಿಗೆ ಅವರ ಅಣ್ಣ ಮತ್ತು ಅಕ್ಕನ ಜೊತೆಲೇ ಹೋಗಬೇಕು ಅಂತ ತುಂಬ ಇಷ್ಟ. ಅವರಿಬ್ಬರು ಆ ಕಡೆ ಆಟ ಆಡ್ತಾಯಿದ್ರು. ಆ್ಯಕ್ಚುಲಿ ನಾನು ತುಂಬ ಈ ವರ್ಷ ಮಿಸ್ ಮಾಡಿಕೊಂಡೆ, ಬಿಟ್ಬಿಟ್ಟು ಹೋದರು ನನ್ನನ್ನು ಮನೇಲೇ ಅಂತೇಳ್ಬಿಟ್ಟು. ನಾನು ನನ್ನ ಸಿಸ್ಟರ್ ಮಾತ್ರ ಮನೇಲೇ ಇದ್ವಿ. ಅವ್ರು ಬರೋ ಅಷ್ಟರಲ್ಲಿ ಅವ್ರಿಗೆ ಅದರ ಅಡುಗೆ ಅಲ್ಲಿಂದ ಬಂದ ತಕ್ಷಣ ಒಪ್ಪತ್ತು ಬಿಡ್ತಾರೆ. ಸೊ ಅದಕ್ಕೆ ಬಿಸಿ ಬಿಸಿ ಎಲ್ಲ ಏನೇನು ಬೇಕು ಬಾಳೆ ಎಲ್ಲ ಕುಯ್ ಬಾಳೆ ಎಲೆ ಎಲ್ಲ ಕುಯ್ಕೊಬಂದು ಇಟ್ಟೋಗಿದ್ರು ಮಮ್ಮಿ. ಅವ್ರಿಗೆ ಊಟಕ್ಕೆ ಅಂತೇಳಿ ಪ್ರಿಪ್ರೇಷನ್ ಮಾಡ್ತಾಯಿದ್ವಿ. ಅವರಿಬ್ಬರು ಓಡಿ ಬಂದರು. ಇವಾಗೆಲ್ಲರೂ ಹೊರಡ್ತಾ ಇದ್ದಾರೆ ಅಲ್ಲಿಗೆ. ಆ್ಯಕ್ಚುಲಿ ನಾನು ಫೋನ್ನ ಕೊಟ್ಟು ಕಳಿಸಿದೆ, ಅಲ್ಲಿ ವಿಡಿಯೋ ಮಾಡ್ಕೊಂಡು ಬನ್ನಿ ಅಂತ ಹೇಳ್ಬಿಟ್ಟು. ನಾನು ಹೋಗೋಕ್ಕಾಗಲಿಲ್ಲ ಅಲ್ವಾ, ಅದಕ್ಕೆ. ಚೆರಿನೂ ಕೂಡ ತುಂಬ ತುಂಟರು ಇವರಿಬ್ಬರೂ. ಬನ್ನಿ ಚಿಕ್ಕು ಬನ್ನಿ ಚಿಕ್ಕು ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ತಿದ್ದಾನೆ ಜೊತೆಯಲ್ಲಿ.
ಹೋಗೋದಕ್ಕೆ ಅನ್ನೋದ್ರು ಇವರೆಲ್ಲ ಹೋಯ್ತವ್ರೆ, ಮಮ್ಮಿ ಹೋಯ್ತೈತೆ. ಏನ ಹೋಗು ಜ್ಯೋತಿ, ದೇವಸ್ಥಾನಕ್ಕೆ ಹೋಯ್ತಿದ್ಯಾ ಹೋಗು. ಅವಳು ಸೂ ಹಾಕೊಂಡು ಪ್ಯಾಸನ್ಸ್ ಕರ್ಕೊ ಹೋಯ್ತಿದ್ಯಾ? ಹ್ಮ್ ನಾನಿಲ್ಲ, ಹೋಗಿದ್ ಬನ್ನಿ. ನೋಡ್ದ ಅಲ್ಲಿ ಯಾರು ಹೋದ್ರು? ಛತ್ರಿ ಬೇಕಾ?
ಯಾಯ್ ವಿಡಿಯೋ ಮಾಡ್ತಾವ್ರೆ ಜೋರಾಗಿ.
ಇಲ್ಲಿ ಇಲ್ಲಿ ಬಪ್ಪ, ಇಲ್ಲಿ ಪಪ್ಪಿ.
ಏ ಇಲ್ಲಿ ಬಾರೋ. ಹಾ ನಡಿ ಇಲ್ಲಿ ಮುಂದೆ. ಅಜ್ಜಿನೂ ಇಲ್ಲೇ ಹೋಗಿದ್ಕೊಂಡು ನಡಿಯೋ, ಇಲ್ಲೇ ಹೋಗಿದ್ದು. ಹ್ಞೂ ಮಾತಾಡಿ, ಒಂದ್ ನಾಲ್ಕು ಮಾತಾಡ್ಬೇಕು ನೀವು, ಮಾತಾಡಿ. ನೋಡಿ ಇವ್ರು ನಮ್ಮ ಬಾವ ಇವರು. ಗುರು ಇದೇನ್ ಗುರು ಸ್ಟೈಲ್ ಬಿಡು ಗುರು, ಕೆಳಗಡೆ ಅದ್ನ ಕೆಳಗಡೆ ಬಿಡು ಗುರು, ಏನಾಗಲ್ಲ. ಬದಲಿ ಆಗೋದ್ರೆ ಕಲ್ಲಿನ ಕೋಳಿ.
ಅವಳದೇನೆ ಬಿದ್ದು ಹಣೆ ಎಲ್ಲ ಹೊಡ್ಕೊಂಡು ಮಂಡಿ ಎಲ್ಲ
ಎಲ್ಲ ಅಚ್ಚಿಚ್ಚೆ ನಿಂತ್ಕೋಬೇಕು, ಬರ್ಬಾರ್ದು ಮಾಮಿ. ಚಪ್ಪಲಿ ಮೆಟ್ಟಿದಾರಿಯಲ್ಲ, ಓಡ್ ಬರ್ಬಾರ್ದು.
ಇಕ್ಕಂದು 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 ಕಾಯಿ
ಮಲಗ್ಲಿಲ್ಲ ಮಗ.
ಹಾಯ್, ಇವ್ರು ನಮ್ಮ ದೊಡ್ಡದಕ್ಕೆ.
ನಾನು ಬಾ, ಹಾಯ್ ಮಾಡು, ಹಾಯ್ ಮಾಡು.
ಹಾಯ್ ಮಾಡು ಮೇಲೆ, ಹಾಯ್ ಮಾಡು.
ನಿದ್ದೆ ಬರ್ತಾರೆ.
ರಶ್
ನಿಮ್ಮ ಹೆಂಡ್ರು ಬಿಡ್ತಾರ ನಿಮ್ಮನ್ನ?
ಸರಿ ಸರಿ, ಹಾಯ್ ಮಾಡು.
ಇಲ್ಲಮ್ಮ, ಇಲ್ಲೋಡು ಇಲ್ಲೋಡು ಇಲ್ಲೋಡಿ ಇಲ್ಲಿ.
ಕಹನ್ ಹಾಯ್ ಮಾಡು, ಕಹನ್ ಹಾಯ್ ಮಾಡು. ಕಹನ್ ಏ ಇಲ್ಲಿ ನೋಡು ಕಹನ್.
ಇಲ್ಲಿ ಒಬ್ಳು ಇದ್ದಾಳೆ ಚಿಕ್ಕ ಪಾಪು.
ಅಕ್ಕ ಹಾಯ್ ಮಾಡಕ್ಕ.
ಬಟ್ಟೆ ಹಾಳಾಗೋಯ್ತೆ ಎಲ್ಲ ಅಲ್ಲಿ ಮಾಡಿ.
ಎಲ್ಲಾರ್ಗು ಗೌರಿ ಎಲ್ಲರೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಇವಳೆ ಸದ್ಯಕ್ಕೆ ಸದ್ಯಕ್ಕೆ ಇವಳೆ ನಮ್ಮ ಪುಟ್ಟ ಗೌರಿ, ನಮ್ಮ ಮನೆ ಪುಟ್ಟ ಗೌರಿ ಸದ್ಯಕ್ಕೆ ಈಗ ಇವಳು.
ಎರಡು ಮೂರು ಫೋಟೋ.
ಇವನೇ ಸದ್ಯಕ್ಕೆ ನಮ್ ಗಣೇಶ. ಏ ಗಣೇಶ, ಗಣೇಶ.
ನಾನ್ ಗೌರಿ.
ತಗೋ ಇಲ್ಲಿ ಊತಕೋ.
ಇಲ್ಲಿ ಏನು
ದೊಂದುಲಿ ದುಂಡುಲಿ ದುಂಡುಲಿ.
ಮನೆಗಂತೂ ಏನಂತ ವಿಶೇಷ
ಆಯ್ತು, ಸರಿ.
ಏನು ಅಂತ ಕಾಣಿಸ್ತಾ ಇಲ್ಲ ಅಮ್ಮ.
ನಾಳೆ ಜಾತ್ರೆ ಮತ್ತೆ ತಳಪಂದು ಹೊಸಿ ಮಾಡ್ಯಾರ. ಜೇನ್ ಗುಡ್ಡೆ ಅಂತ ಎಲ್ಲಿರೋದು? ಇಲ್ಲಿ ಈ ಕಾಣ್ತೈತಿ, ಕಾಣಲ್ಲ ಮಗ ಇಲ್ಲ.
ಇಲ್ಲಿ ಏನೇನೋ ಹಾಕವ್ರೆ. ಇಲ್ಲೇ ತನಿ ಹರಿಯೋದು ಉತ್ತ ಇತ್ತು ಎಲ್ಲ ಈಗ ಹೊಸಿ ಮಟ್ಟ ಆಗ್ಬಿಟ್ಟಿದೆ. ಆಕ್ಚುಲಿ ಇದು ಇದು ಉತ್ತ ಇದು.
ಕರ್ಗೋಗಿದೆ ಅಂತ ಹೇಳಿ.
ಓ ತೊಳ್ಕೊಳಮಿರೋ ಮೇಲೆ.
ಇಲ್ಲಿ ಕಬ್ಬು
ಎಲ್ಲಿ ಏನ್ ಮುಟ್ದೆ?
ಕಬ್ಬು ನೋಡ್ದ ನೀನು? ಎಲ್ಲಿ ಮನೆಗೆ ಹೋಗ್ಬೇಕಂತ ಮಗ.
ಈ ಉತ್ತಕ್ಕೆ ಅರಿಶಿನ ಕುಂಕುಮ ಹೂವು ಎಲ್ಲ ಹಾಕಿ ಹಾಲು ಬಿಟ್ಟು ಇಲ್ಲಿ ಒಂದು ದೇವ್ರ ಕಾರ್ಯಕ್ರಮ ಮಾಡ್ತಾರೆ.
ಗೊತ್ತಿಲ್ಲ ನಂಗಂತೂ.
ಸೊಪ್ಪು ಕಿತ್ಕೊ ಬೈಲಿ ಇಲ್ಲಿ ಸೊಪ್ಪು.
ಒಂದಷ್ಟು ಕತೆಗಳು ಹೇಳ್ಕೊಂಡು.
ಸ್ಟೋರಿ. ಓ
ಹಂಗಲ್ಲಕ್ಕವ, ಫಸ್ಟ್ ಅರ್ಶಿನ ಕುಂಕುಮ ಸಾರು ಎರಡೆರಡು ಬಡ್ಕೆ ಮಾಡಿ ಹಿಂಗೆ.
ಏ ಬರ್ರ, ಅವ್ ತಕಬಾರ್ದ.
ನಿನ್ ಮಗಳು ಇಲ್ಲಿ ಅರ್ಶಿನ ಕುಂಕುಮ ಸರಕ್ ನೀರ್ ಮಾಡ್ ಮಾಡ್ಕೊಳ್ಳಲ್ಲ.
ಏಯ್ ಬರ ಕಡೆ.
ಒಂದ್ ಒಂದ್ ಇಟ್ಕೊಳ್ರ. ಏಯ್ ಸಿರಿ.
ಅಯ್ಯೋ ಸಿರಿ
ಏಯ್ ತುಳಿ ಬರ್ತು ಬಾ.
ಮಾಮಿ.
ಮಾಮಿ ತೊಗೊಂತಾರ ಹಂಗೆ.
ಈ ಹೂವು ಎಂತ ಕಟ್ಟ ಕಟ್ಟೋದ ಅದನ್ನ?
ಅದು ಗೌರಿ, ಗೌರಿ ಹೂವು ಅಂತ.
ತೋರ್ಸಿ ಹಿಂಗೆ. ಹ್ಞೂ,
ಯಾಕ?
ಚೆನ್ನಾಯ್ತು.
ಎಷ್ಟದಪ್ಪ?
ಮೂರು ಅಲ್ಲ, ಐದು ಐದವೆ.
ಐದು ಮೂರು ಎಂಟು ಅದು.
ಹ್ಮ್
ಎಂಟು ಇನ್ನು ಆರು ಕಟ್ಟಬೇಕು ಇಲ್ಲಿ.
ಹಾಂ ಯೋಗ. ಹಾಂ ಸರಿ ಮಗ, ನಾನೊಂದು ಅರ್ಧ ಗಂಟೆ ಮಾಡ್ದೆ ತಡಿ. Okay okay.
ಇಲ್ಲ ಆಯ್ತಾ ನೋಡು ಹೂವ.
ಬನ್ನಿ ಈ ಕಡೆ. ಈ ಸುಂದರ ಒಂದು ಸಂದರ್ಭದಲ್ಲಿ ನೀವು ಒಂದು ನಾಲ್ಕು ಮಾತು ಆಡ್ಬೇಕು.
ಅವ್ರಿಗೆ ಕರ್ತಾ ಇದ್ದೀರಲ್ಲ ಅದೇ
ಸಮಿತಿ ರಚಿಸುವುದು.
ಹೇಳಿ. ಈಗ ಒಂದು ಸಮಿತಿ ರಚನೆ ಮಾಡೋಣ ಪುಟಿ, ಇದು ಹೋಯ್ತದೆ.
ತಡ್ರಿ.
ತಕಮಗ ಅಲ್ಲಿ ಹಾಕಿನಿ.
ಅವ ಅವು ಏನು ಇಷ್ಟು ಇದಾಗ್ಬಿಟ್ಟವ ನಂಗೆ.
ಅಣ್ಣ ಅಣ್ಣ ಹೊಡಿತದ.
ಎಲ್ಲ ಅವರು ಎಷ್ಟು ದಿನ ಮೇಲೆ ಮಡಿಕೊಂಡಿರ್ತಾರೆ ಹೇಳು.
ಸರಿ, ಅದೇನೆ ಅದೇನ ಸರಿ.
ನೀವು ನನಗೆ ತಗೊಬನ್ನಿ ಅಂದಿದ್ರೆ ಒಂದು ಅರ್ಧ ಮಾತು.
ಕೊಡ ಈ ಸಾವಿರ ಮುಕ್ ಮುಕ್ಕು ಕೈ
ನೀನೆಲ್ಲ ಮುಖ್ಯಸ್ಥ.
ಮುಖ್ಯಸ್ಥೆ ನಾನಿಲ್ಲಪ್ಪ,
ಮುಕ್ವೆ ಕುಂಕುಮ ಅದ ನಿನ್
ಅಧ್ಯಕ್ಷ
ನಾನಿಲ್ಲ.
ಕೈಲಿರೋದಕ್ಕೆ.
ಅಧ್ಯಕ್ಷಕ್ಕೆ ಅಧ್ಯಕ್ಷಕ್ಕೆ ನಮ್ಮ ಅಧ್ಯಕ್ಷಕ್ಕೆ ನೀನೇ ಕನಕೋ.
ಹಾ ಹೇಳಿ ತಗೋ, ಇದಕ್ಕೂ ಸಾವಿರ ಬಿಡು.
ಹ್ಮ್, ಮೊದ್ಲಿಂದ ಆಚೆ.
ಹ್ಞೂ ಬಿಡು ಬಿಡು.
ಈ ಸಂದರ್ಭದಲ್ಲಿ ನೀವೊಂದು ಮಾತಾಡಿ ಸರ್.
ಯಾರು ಸಹ?
ಆಡ್ತಾವ್ರ ಸಾವಿರ ಸೌಂಡೇ ಜಾಸ್ತಿ ಆಗದವ್ರ ಇಬ್ಬರದು.
ತಗೋ, ಇದೊಂದು ಸಾವಿರ ಕೊಡು. ಮೂರವೇ ಅಣ್ಣ ಅಲ್ಲಿ.
ಏ, ಹಂಗ್ ಮಾಡ್ಬಾರ್ದು ಮಾಮ.
ಪಾಸ್ ಮಾಡೋದಿಲ್ಲ ಇದರಲ್ಲಿ.
ಪಾಸ್ ಮಾಡೋದಿಲ್ಲ, ಸಾಕು ಅದೊಂದು ಮಾಡಿ ಸ್ಟಡಿ ನೀವು.
ಏನು ಈ ಒಂದು ತಣ್ಣೀರೋದಕ್ಕೊಂದು ಸಮಿತಿ ರಚನೆ ಮಾಡಿದ್ದೀವಿ.
ಹ್ಞೂ
ಸಮಿತಿಯಲ್ಲಿ ವಿಶ್ಲೇಷಣಾತ್ಮಕವಾಗಿ, ವಿವರಣಾತ್ಮಕವಾಗಿ ನಾವು
ಸಮಿತಿಗೆ ಅಧ್ಯಕ್ಷರು, ಉಪಾಧ್ಯಕ್ಷರು, ಈ ಸಮಿತಿಗೆ ಉಪಾಧ್ಯಕ್ಷರು, ಅಧ್ಯಕ್ಷರು, ಖಜಾಂಚಿಗಳು ಯಾರ್ಯಾರು ಸಹ?
ಸಮಿತಿಗೆ
ಎಲ್ಲಿದಾರ ಆ ಜ್ಯೋತಿಕ?
ದಾರ ಇಲ್ಲ,
ಅಯ್ಯೋ ಅಯ್ಯೋ ಏನೇನು
ಏನ್ ಬೇಕವ? ದಾರ ದಾರ ಇಲ್ಲ, ಮುದ್ದಿಲ್ಲ.
ದಾರ ದಾರ ಮುಗಿದ್ವಾ?
ಹುಷಾರಾಯ್ತು ಬಿಡ. ಇಲ್ಲ
ಎಷ್ಟಾದ ಹೂವು ಇನ್ನೂ ಬೇಕಾ?
ಪೂಜೆ ಮಾಡು.
ವಾ ನಡಿಯಕ್ಕನ.
ಈ ಸಮಿತಿ ಅಧ್ಯಕ್ಷರು ಈ ಬ್ಲೂ ಟಿ ಶರ್ಟ್ ಹಾಕೋರಲ್ಲ, ಸ್ಕೈ ಬ್ಲೂ, ಇವರೇ.
ಏ ಪೂಜೆ ಮಾಡಿಲ್ಲ ಅಂದ್ರೆ ಕೈಗಳು ಹೋಯ್ತಾ ಇರ್ತದೆ ಗಾಡಿಗೆ ಹಾಕೊಂಡು.
ಡಿಕ್ಕಿಲ್ ಹಾಕ್ತೀನಿ ಎತ್ ನಿನ್ನ.
ಏ ಅಮ್ಮ, ಏ ಅಮ್ಮ,
ಪಾಪ ಸರಿ.
ಅವ್ವ, ಅವ್ವ,
ಬಾರೆ ಅಮ್ಮ.
ಏ ಪಪ್ಪಿ, ಪೂಜೆ ಮಾಡ್ಬೇಕು ಪಪ್ಪಿ.
ಗತಿ ಎತ್ಕೋ.
ಏ ಮಾಡಮ್ಮ, ಪೂಜೆ ಮಾಡಮ್ಮ.
ಮಾಡ್ಬೇಕು.
ಎತ್ಕತ್ತಿದ್ರಲ್ಲಿ ಸುಮ್ಮನೆ ಎತ್ಕೊಳ್ತೀನಿ ಇರಿ, ಇಲ್ಲಿ ಕೊಡ್ತೀನಿ. ತಗೊಳ್ರಿ, ಚಿಕ್ಕ ಜೊತೆ ಅಂತ ಕರ್ಕೊಂಡು ಹೋದೇನೆ ನೀನು. ಏಯ್, ಹಿಂಗ್ ಮಾಡ್ಕೊ ಹಿಂಗೆ.
ಬೈಲಿ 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 ಬರೀಲಿ ಇಲ್ಲಿ ಬೈಲಿ, ನಾನು ಮಾಡಿಸ್ತೀನಿ ಬೈಲಿ.
ಅವಳು ಯಾವ ಕೈಲಿ ಹಿಡ್ಕೊಂಡವಳು ಅದನ್ನೇ ಇವನು ಹಿಡ್ಕೋಬೇಕು ಅಷ್ಟೇ. ಎಲ್ಲಿಗೆ?
ಛೀ, ಹಂಗೆಲ್ಲ ಮಾಡ್ಬಾರ್ದು, ಕೈಯೆಲ್ಲ ಸ್ಮೆಲ್ ಬರ್ತದ ಬಿಡ. ಕೈಯೆಲ್ಲ ಸ್ಮೆಲ್ ಹೊಡಿತದ ನೋಡಿ ಮೂಸು.
ಇದು ಕೊಡು.
ಅಧ್ಯಕ್ಷ, ಒಂದ್ ನಾಲ್ಕು ಮಾತಾಡಿ.
ಆಡ್ತಾವ್ರ ನೋಡಿ, ಬಾಸ್ಕೊಳ್ಳಿ ಇಬ್ರವ್ರ.
ಇವ್ರ ಅಧ್ಯಕ್ಷರು, ಇವ್ರ ಉಪಾಧ್ಯಕ್ಷರು.
ಖಜಾಂಚಿ ನೀವು.
ಇಂಪಾರ್ಟೆಂಟ್.
ಖಜಾಂಚಿ.
ಬಿಡಿ ಸಾ, ಇನ್ನೊಂದ್ಸಲ ಬಿಡಿ ಸಾ, ನೀಟಾಗಿ ಬಿಡಿಸಿ ಸಾ ಲಕ್ಷ್ಮಿ ಕೈಲಿ.
ಹಂಗಾರೆ ಹಿಡ್ಕಮ್ಮ, ಹಿಂಗ್ ಹಿಡ್ಕಮ್ಮ, ಹಿಂಗ್ ಹಿಡ್ಕಮ್ಮ.
ಅವಳಿಗೆ ಕೆಳಗೆ ಏನಿದ್ದವು ಎತ್ಕಮಲ ಅಂತ. ಏ ನೀನ್ ಬಿಡಪ್ಪ.
ಹೋಗು ಕಹಾನ್, ನಿಮ್ಮ ಅಪ್ಪನ ಜೊತೆ ಹೋಗು.
ಹೋಗಲ್ಲಿ, ಪಪ್ಪನ ಜೊತೆ ಹೋಗು ನೀನು.
ಅಯ್ಯಯ್ಯೋ.
ಹಾಲರದು ಬಾರೆ ನಾಗಮ್ಮ.
ಓಹೋ, ಖಜಾಂಚಿಗಳು ಚೆನ್ನಾಗ್ ಆಡ್ತಾರೆ ಆದ್ರೆ.
ಬಾರೆ ನಾಗಮ್ಮ, ನೀನು ಜೇನುಂಡು ಹೋಗೆ ನಾಗಮ್ಮ, ನಾಗರ ದೋಷ ಕಳೆಯಮ್ಮ.
ಹ್ಮ್
ಮುಂದಕ್ಕೆ ಬರಲ್ತು.
ಎಷ್ಟು ಸಾಕು.
ಇದೇನು ಇಲ್ಲಿ ಹುಳ ಅದ ಇಲ್ಲ ಇಲ್ಲ ಎತ್ಕೊಟ್ರೆ ಒದ್ರಿಸಲ.
ಏನಪ್ಪ? ಬಾ ಇಲ್ಲಿ, ನಾವು ಇಲ್ಲಿ ಬಾ ಇಲ್ಲಿ ಕರ್ಪೂರ ಪೂಜೆ ಮಾಡುವ ಬಾ ಇಲ್ಲಿ. ಕರ್ಪೂರ ಎತ್ಕೊ, ಕರ್ಪೂರ.
ಏ, ಹಿಡ್ಕ ಬಿಡು.
ಕರ್ಪೂರ ಕರ್ಪೂರ ಇಲ್ಲಿ.
ನಿಮ್ಮ ಅಮ್ಮ ಅಂದ್ರೆ ನೀನು ಸರಿ ನಿನ್ಗೆ ಹೋದ್ರೆ ಅಂತ ಆಟ ಆಡಿಸ್ತಾನೆ.
ಬರ ನಿಮ್ ಬುಟ್ಟೆನ ಸರಿ.
ನಿಂತ್ಕೋ.
ಹಿಡ್ಕ.
ಎಲ್ರದ್ದು ಆಯ್ತಾ?
ಇಲ್ಲ, ರಕ್ಷೆ ಆಗ್ಲಿಲ್ಲ.
ಹ್ಮ್ ಕೊನೆಯಲ್ಲಿ ಬಿಟ್ಬಿಡ್ರಿ.
ನಾನು ಬಿಟ್ಟಿಲ್ಲ.
ಹಾ, ಮತ್ತೆ ರಕ್ಷೆ ನೀ ಬಿಟ್ಟಾದ್ಮೇಲೆ ಅಣ್ಣನ್ ಕೊಟ್ಬಿಡು, ಅಣ್ಣ ಹೆಚ್ಚಿಸ್ಬಿಡ್ಲಿ.
ರಕ್ಷೆ ಬಿಡಪ್ಪ.
ಬಾ ಬೇಗ.
ಆಯ್ತೇನಾ?
ಇಲ್ಲ.
ಆ, ನೀನ್ ಕೊನೆಯಲ್ಲಿ ಹೆಚ್ಚಿಸಿರು.
ಹೆಚ್ಚಿಸೋದು.
ಹೆಚ್ಚಿಸೋದು ಎಲ್ಲ
ಅದು ಹೆಚ್ಚಿಸೋದು, ಕಡಿಮೆ ಮಾಡೋದು.
ಅವ್ನ್ ಬಾರ್ ಹಾಕ್ತಾನೆ.
ಬಪ್ಪ, ನೀನೇ ಹೆಚ್ಚಿಸ್ಬಿಡಪ್ಪ.
ತಗೋ, ಹಂಗೆ ವಿಡಿಯೋ ಮಾಡ್ಕೊಬಿಡವ ನೀನು, ನಾನು ಹೆಚ್ಚಿಸ್ಕೊಡ್ತೀನಿ.
ಹಾಕ್ಲಿಕ್ಕೆ.
ಬನ್ನಿ.
ಬಾ.
ಏ, ನೀನು ಹಿಂಗ್ ನಿಂತ್ಕೊಳ್ಳೋದು.
ಬನ್ನಿ, ನಮ್ಮ ಮಹಿಳಾ ಅಧ್ಯಕ್ಷರು ಬನ್ನಿ. ಇವರು ನಮ್ಮ ಮಹಿಳಾ ಅಧ್ಯಕ್ಷರು, ಈ ಸಮಿತಿ ಮಹಿಳಾ ಅಧ್ಯಕ್ಷರು.
ನೋಡಿ.
ಕೋಲಿಗಳೇ.
ನೋಡಿ, ಕೆಳಗಡೆ ಇಳಿಬೇಕಂತ ಅಳ್ತಾವಳೆ. ಆಯ್ತು, ನಿಂತ್ಕಡೆ ನಿಂತ್ಕಡೆ, ಏನು ಬೇಡ, ಸುಮ್ಮನೆ ನಿಂತ್ಕೋ, ಸೈಲೆಂಟ್ ನಿಂತ್ಕೋ.
ಜಾಸ್ತಿ.
ಆಯ್ತು ಆಯ್ತು.
ಬವ್ವ ಬವ್ವ ಬವ್ವ.
ಹಿಡ್ಕೋ.
ಒಂದೇ ಸರಿ ಮೂರ್ ಸಾವಿರ ದುಡ್ಬೇಕು ಬಿಡು.
ಇವ್ನು ನೋಡಿ ಅಕ್ಕ, ಸರ ಹಾಕಿಲ್ಲ ಕನ್ನಡಿ ಎಲ್ಲ ಹಾಕೋರೆ ಅಂತ ನಿನ್ ಮಗಳು.
ಹ್ಞೂ ತಗೋ. ಮುಗೀತಾ? ಹ್ಞೂ, ಒಳ್ಳೇದು ಮಾಡವ.
ಅವ್ವ, ಅಲ್ಲಿ ಎಲ್ಲ ಹುಡುಕ್ತೀರಿ, ಇಲ್ಲಿ ನೋಡ್ರಿ. ಅವ್ವ, ಇಲ್ಲಿ ಚೆಂಡು.
ಚೆಂಡು ಅಲ್ವ ಅಲ್ವ ಚೆಂಡು.
ಒಳ್ಳೇದು ಮಾಡವ, ಒಳ್ಳೇದು ಮಾಡು, ಒಳ್ಳೇದು ಮಾಡು, ಒಳ್ಳೇದು ಮಾಡು, ಒಳ್ಳೇದು ಮಾಡು. ಅಯ್ಯಯ್ಯೋ.
ನಿಮ್ಮ ಕೊಡ್ತೀನಿ ಕಣಮ್ಮ ಈ ಸತಿ. ಇಲ್ವಾ? ಏನ್ ಹಾಕ್ಬಿಡಕಪ್ಪ, ಇಲ್ಲೇ ನಾನು ಕೊಡ್ತೀನಿ ಈಗ.
ಹಾಲುಂಡು ಬಾರೆ. ಈ ಒಂದು ಸುವರ್ಣ ಸುಮಧುರ ಸಮಾರಂಭದ ಮಾನ್ಯ ಅಧ್ಯಕ್ಷರು,
ಮಾನ್ಯ ಖಜಾಂಚಿಗಳಾದ ಕಾಂತರಾಜರವರು, ಉಪಾಧ್ಯಕ್ಷರಾದ ಮನುರವರು, ಗೌರವ ಅಧ್ಯಕ್ಷರು, ಖಜಾಂಚಿ, ಮಾಜಿ ಖಜಾಂಚಿ.
ಇದೇಕೋ
ಇಲ್ಲ ಮಕ್ಕ, ಹಾಕ್ಬಿಡಮ್ಮ ಇಲ್ಲಿ.
ಕಾಂಪಿಟೇಷನ್ ಮೇಲೆ.
ಎಲ್ಲ ಮಡಗು ಒಬ್ರು ಸರಿ ಈಗ ಹಾಕ್ಬಿಡು.
ಪ್ರಸಾದ ಅರ್ಪಣೆ ಕಾರ್ಯಕ್ರಮ. ಎಲ್ಲಾರು ಪ್ರಸಾದನ ಸೇವಿಸಿ ತಾವೆಲ್ಲ ಈ ದೇವರ ಕೃಪೆಗೆ ಪಾತ್ರರಾಗಬೇಕು.
ಏಯ್ ಬಾರೆ ಬಾ.
ಇವಳು ನೋಡಿ ಇವಳನ್ನ.
ಬಳೆ ಹೊಡೆದಾಕ್ತೇನೆ ನಾವು.
ಏ ಟೊಮೆಟೊಸ್ಗಳಲ್ಲಿ.
ಏ ಜೊತೆ ನಿನ್ ಮಗಳು ಅಲ್ಲಿ ಬಳೆ ಬಿಚ್ಕ ಆಟ ಆಡ್ತಾವಳೆ.
ಏಯ್ ಹಾಕು ಏಯ್.
ಖಾಲಿ ಆಯ್ತಾ ಸರ್? ಚೆನ್ನಾಗಿತ್ತಾ ಪ್ರಸಾದ? ಚೆನ್ನಾಗಿತ್ತಾ ಪ್ರಸಾದ? ಹೆಂಗಿತ್ತಕ್ಕ? ತಿಂದ್ರಾ?
ಸೂಪರ್.
ಏನೊಂದು ಅಪ್ಪಡಿ ಒಂದು ಇಪ್ಪಡಿ ತಿಂದ್ರಾ?
ಇಷ್ಟೇ ಕೊಟ್ಟದ್ದು.
ಅಂದ್ರೆ ಇನ್ನೂ ಬೇಕು ಅಂತ. ಸರಿಯಾಗಿತ್ತು ಸರ್ ಪ್ರಸಾದ?
ಹಿಡ್ಕೊಂಡಿದ್ದೀನಿ ಸರ್.
ಅಧ್ಯಕ್ಷರೇ.
ಅದು ಒಂದ್ ಸ್ವಲ್ಪ ಕೊಟ್ಬಿಟ್ಟು ನಾನು ಸ್ವಲ್ಪ.
ಪ್ರಸಾದ ಹೆಂಗಿತ್ತು ಅಧ್ಯಕ್ಷರೇ?
ಅಲ್ಲೇ ಆಯ್ತಲ್ಲ, ಇಸ್ಕೋ.
ಅಧ್ಯಕ್ಷ.
ಇನ್ನೇ ಅಂತ ಒಪ್ಪಡು ಮಮ್ಮಿ.
ಹಾ, ಸಾಕು, ಕಟ್ಟೈತು.
ಒಂದೇ ರೌಂಡ್ ಸಾಕಾ?
ಹಾ, ಒಂದೇ ರೌಂಡ್, ಎರಡು ರೌಂಡ್ ಅದ ನೋಡಿ.
ಏನ್ ರೌಂಡ್ ಬೇರೆ ತಗೋತೀನಿ ತಡಿ.
ಹಾ, ನಿನಗೆ ನಿನಗೆ ಮಗನೇ, ತಗೊಳ್ಳಿ ಸರ್, ಕಟ್ಟಿದ್ನ ಪಾಪಂಗೆ.
ಇದಾತ ನಿಂಗೆ ಎರಡು ರೌಂಡ್.
ಕುಡಿ ಅದು ಕುಡಿ, ಹಂಗೆ ಕುಡಿ. ನಿಮ್ಗೆ ಕಟ್ಟೋದ್ನಲ್ಲಿ ಹಿಡ್ಕೊಟ್ರೆ ಎತ್ತಿಂದ ಹಿಂಗ ಹಿಂಗ.
ಹಂಗೆ ಸಾಕು ತಗೋ. ಸಾಕಮ್ಮ ಇಷ್ಟು? ಕಟ್ಟೋಣ.
ಕೆಮ್ಮಾಗೋದಲ್ಲ ಬಂದ್ರೆ.
ಇದು ಕೈ
ತೋರ್ಸು.
ಎಲ್ಲ ಅಷ್ಟೇ ದಾರಿ.
ಹ್ಞೂ, thank you.
ಮಂದು ಕಟ್ಟದೆ ದಾರ ಎತ್ತಿಲ್ಲ.
ಮಂದು ಕಟ್ಟರ್ ಉಳ್ಕತ್ತವೆ. ಈಗ ಬಳೆ ಬೇಡವಂತೆ.
ಅಷ್ಟೇ.
ಸಿರಿಡಿಯಮ್ಮ, ಅಯ್ಯೋ ಹಿಡ್ಕೋ ಈಗ ಆಯ್ತು.
ಯಾಕೆ ಗೊತ್ತಾ? ಬಳೆ ಇದ್ರೆ ಹೂವು ಹಾಳಾಗೋಯ್ತಲ್ಲ.
ಕೊಡ, ಹಿಡ್ಕೋತೀನಿ.
ಬೆಂಕಿ ಇಲ್ಲ, ಸಂಧ್ಯಾನ ಉರಿಯಕ್ಕೆ ಕುತ್ಕೊಂಡಿಯಾ? ನಡಿ ಹೋಗೋಯ್ಸತಿ.
ಹಿಡ್ಕೊಳ್ಳ ಈಗ. ಇಲ್ಲ, ಅದಕ್ಕೆ ಅದ್ ಬಿಚ್ಕೋತೀನಿ ನಾನೇ, ಹಿಡ್ಕೊ. ಅವ ನಾನೇ ಬಿಚ್ಕೋತೀನಿ, ಹಿಡ್ಕೊ.
ಯಾರು ಕಟ್ಬೇಕು? ನೀವು ನೀವು ಎಂಟ್ರ ಕಟ್ಟಿಸ್ಕೊಂಡಿರಾ?
ಸಿಹಿ.
ಇವು ಇಟ್ಕೊಳ್ಳು.
ಇವ್ರಿಗೆ ವೀರಪ್ಪಣ ಕಟ್ಟಿಲ್ವಲ್ಲ, ಇದ್ಯಾಕೆ?
ಬಿಡಮ್ಮ, ಬಳೆ ಬಿಚ್ಚಬಾರ್ದು.
ಬಿಚ್ಕೊ.
ರುಚಿ ಆಗೋಯ್ತಲ್ಲ ಮೇಕ್ ಬಾಯಿಗೆ ತಿನ್ಕತ್ತಾಳೆ.
ಆ ಕಡೆ ಕೈ ಕಟ್ಟೋರೆ ಅಂತ.
ಅಲ್ಲ, ಬಳೆ ಹೊಡೆದೈತೆ ಇದು, ಹೂವ ನೀಟಾಗಿ ಕುತ್ಕೊಳೈತಿಲ್ಲ ಅಂತ ಅವ್ಳಿಗೆ.
ಓ, ಕಿಚ್ಚಸ್ಬಿಟ್ಟು ತಿನ್ಕತ್ತಾಳೆ ಮಮ್ಮಿ.
ಇಲ್ಲೇ ಬಿಟ್ಬಿಡು ನೋಡು.
ಇಲ್ಲೇ ಇದ್ದೇವ ನೀನು? ಬರಿ, ಮನೆ ಕರ್ಸಮ್ಮ ಬರಿ. ಹಾಕಮ್ಮಿ ತಾಟಿ. ಕೈ ತೊಳ್ಕೊ. ನಡಿ, ಕೈ ತೊಳ್ಕೊ.
ನೋವ್ಲಿಕ್ಕೆ ಬಿಡ್ಬೇಕು. ಏನು ಎಂತ?
ಕೈಯಲ್ಲಿ ಕೊಳೆ ಆಗಿರೋದಕ್ಕೆ.
ಆಯ್ತಾಯ್ತು, ಸಾಕಷ್ಟೇ. ಆಹಾ, ಒಂದ್ ವೇಳೆ ಅವಳು ಮಾಡಿದ ಕಕ್ಕನ ತುಳಿದ್ಬಿಡ್ಲಿ ಅಂತಾಳೆ. ಬಾ ಅಮ್ಮ ಬಾ, ಒಂದ್ ಫೋಟೋ ತಕೊಡ್ರ ನಮ್ಗೆ.
ಅವರು ಅದೇ ಹೋಗೋ ಅಷ್ಟರಲ್ಲೇ ಒಂದು ಫೈವ್ ತರ್ಟಿ ಆಗಿತ್ತು. ಮನೆಗೆ ಪಾಪ ರಿಟರ್ನ್ ಬರೋ ಅಷ್ಟರಲ್ಲೇ ಟೈಮ್ ಆಯಿತು. ಬಂದು ನಮ್ಮಮ್ಮ ಅಲ್ಲಿಂದ ನಮ್ಮಮ್ಮ ನಮ್ಮಕ್ಕ ಇಬ್ಬರೇ ಒಪ್ಪತ್ತು ಬಿಡೋದಕ್ಕೆ ಇದ್ದಿದ್ದು, ಇನ್ಯಾರೂ ಇರಲಿಲ್ಲ. ನಾನು ಇರ್ತಿದ್ದೆ, ಪ್ರತಿ ವರ್ಷವೂ ನಾನು ಇರ್ತಿದ್ದೆ. ನಮ್ಮಕ್ಕ ಯಾವಾಗಲೂ ಇರಲ್ಲ, ನಮ್ಮ ಅಜ್ಜಿ ಇದ್ದರು, ಅವರು ಇರ್ತಿದ್ರು, ನಮ್ಮ ಮನೆಯವ್ರು ಇರ್ತಿದ್ವಿ. ನಾವು ಅಷ್ಟು ಜನ ಮಾತ್ರ ಬಿಡ್ತಿದ್ವಿ ಅಷ್ಟೇ. ಈ ವರ್ಷ ನಮ್ಮ ಮಮ್ಮಿ ಮತ್ತು ನಮ್ಮಕ್ಕ ಇಬ್ಬರೇ ಇರೋದು. ಅವ್ರು ಬಿಟ್ಟು ಬಿಡ್ತಾಯಿದ್ರು ಪಾಪ. ಆ ಟೈಮ್ಗೆ ನಮ್ಮ ಊರಲ್ಲಿ ಗಣಪತಿನ ವಿಸರ್ಜನೆ ಮಾಡೋಕೆ ಹೋಗ್ತಾಯಿದ್ರು. ಹುಡುಗರೆಲ್ಲ ಬೇರೆ ಕಡೆಯಿಂದೆಲ್ಲ ಬಂದಿರ್ತಾರಲ್ಲ, ರಜೆ ಇರಲ್ಲ, ಅದಕ್ಕೆ ಅರ್ಲಿ ಮಾರ್ನಿಂಗೇ ಕೂರಿಸಿ ಒಂದು ಫೈವ್ ಓ ಕ್ಲಾಕು ಈವ್ನಿಂಗ್ ಅಷ್ಟರಲ್ಲಿ ಬಿಟ್ಬಿಡ್ತಾರೆ ಕೆಲವೊಬ್ಬರು. ಬೇರೆಯವರೆಲ್ಲ ಗೊತ್ತಿಲ್ಲ, ಮೇ ಬಿ ಇವರೆಲ್ಲ ಬೆಂಗಳೂರು ವರ್ಕ್ ಏನಾದರೂ ಹೋಗ್ತಾರೇನೋ. ಸೊ ಅದರಿಂದ ಇವರು ಕೂಡ ಗಣಪತಿ ಬಿಡ್ತಾಯಿದ್ರು. ಒಂದು ಸೆವೆನ್ ತರ್ಟಿ ಆಗಿತ್ತು. ಪಟಾಕಿ ಎಲ್ಲ ಹೊಡ್ಕೊಂಡು ಬಿಡ್ತಾಯಿದ್ರು. ನಾನಿಲ್ಲಿ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಸೌಂಡ್ ಇತ್ತು. ಹುಡುಗರೆಲ್ಲ ಒಳ್ಳೆ ಡ್ಯಾನ್ಸ್ ಆಡಿಕೊಂಡು ಸಿಕ್ಕಾಪಟ್ಟೆ ಸೌಂಡು, ಡ್ಯಾನ್ಸ್ ಎಲ್ಲ ಆಡ್ತಾಯಿದ್ರು, ಸಾಂಗ್ಸ್ ಎಲ್ಲ ಬರ್ತಾಯಿತ್ತು. ಅದಕ್ಕೆ ಮ್ಯೂಟ್ ಮಾಡಿ ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಮೊದ್ ಅಂದರೆ ಕೂರ್ಸಿದ್ದು ಹೋಗಿ ನೋಡಿಲ್ಲ, ಫಸ್ಟು ಗಣಪತಿ ಇದನ್ನೇ ನೋಡಿದ್ದು. ಮತ್ತು ವಿಸರ್ಜನೆ ಮಾಡ್ತಿರೋದು ಇದೇನೆ, ಅದೇ ಕೂರಿಸಿರೋದು ಇದನ್ನೇ, ವಿಸರ್ಜನೆ ಮಾಡ್ತಿರೋದು ಇದನ್ನೇ ನೋಡ್ತಾ ಇರೋದು. ಎಲ್ಲರೂ ಆರತಿ ಕೊಡೋದಕ್ಕೆ ಅಂತ ನಿಂತಿದ್ದಾರೆ. ಫಸ್ಟ್ ಗಣಪತಿ ಗಣಪತಿ ಹೋಗ್ತಾ ಇದೆಯಲ್ಲ, ಸೊ ಅದರಿಂದ ಸಿಕ್ಕಾಪಟ್ಟೆ ಹುಡುಗರು, ಚಿಕ್ಕ ಚಿಕ್ಕ ಹುಡುಗರೆಲ್ಲ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾಯಿದ್ರು, ಡ್ಯಾನ್ಸ್ ಎಲ್ಲ ಮಾಡಿಕೊಂಡು.
ನಮ್ಮೂರಲ್ಲಿ ಇದೇ ಥರನೇ ಗಣಪತಿ ಹಬ್ಬನ ಸೆಲೆಬ್ರೇಷನ್ ಮಾಡೋದು. ಫಸ್ಟೆಲ್ಲ ಒಂದೊಂದು ವೀಕೆಲ್ಲ ಇಡ್ತಾಯಿದ್ರು, ಬಟ್ ಇವಾಗೆಲ್ಲ ಪಾಪ ಅವ್ರವ್ರ ಕೆಲಸಗಳೆಲ್ಲ ಇರುತ್ತಲ್ಲ, ಸೊ ಅದರಿಂದ three days one days two ಡೇಸ್ಗೆ ಬಿಟ್ಬಿಡ್ತಾರೆ. ನನ್ನ ಇನ್ನೊಬ್ಬರು ಸಿಸ್ಟರು, ನಮ್ಮ ಅಕ್ಕನ ಮಗಳು ಪಟಾಕಿ ಎಲ್ಲ ಹೊಡೆದ್ರೆಲ್ಲ ಎದ್ರುಕೊಂಡು ಹೋಗಿ ಅವಳ ಹತ್ರ ಕೂತಿದ್ದಾಳೆ. ಅವಳು ಅವಳ ಹತ್ರ ಹೋಗಿದ್ದಾಳೆ. ಅದೇ ನಗು, ಪಟಾಕಿ ಹೊಡೆದ ತಕ್ಷಣ ಓಡ್ ಬಂದ್ಬಿಟ್ಲು ಅವಳು ಆ ಕಡೆಯಿಂದ. ಗಣೇಶ ಎಲ್ಲರಿಗೂ ಒಳ್ಳೇದು ಮಾಡಲಿ. ನಾನು ಫಸ್ಟ್ ನೋಡ್ತಿದ್ದೀನಿ. ಆ್ಯಂಡ್ ಲಾಸ್ಟ್ ಬಾಯ್ ಬಾಯ್ ಗಣೇಶ. ಪ್ರತಿ ವರ್ಷವೂ ಹೀಗೆ ಬರ್ತಾಯಿರಿ, ಹೋಗ್ತಾಯಿರಿ. ಇದೆ ನಮ್ಮೂರು ಗಣಪತಿ ಹಬ್ಬ. ಸೊ ಮನೇಲಿ ಇನ್ನು ಒಡೆ ಹಿಟ್ಟು ಹಾಕೋದನ್ನ ಬಿಟ್ಟು ಬಂದಿದ್ವಿ ಆಚೆಗಡೆ.
ಹಬ್ಬದ ಊಟ ರಕ್ಷಿ ಒಬ್ಬಟ್ಟು ತರ್ತಾವಳೆ. ಒಬ್ಬಟ್ಟಲ್ಲ ವಡೆ, ವಡೆ ಒಬ್ಬಟ್ಟು ಒಬ್ಬಟ್ಟು ಅಂತೀನಿ, ವಡೆ ಊಟ. ರಕ್ಷಿ ತಟ್ಟಿ ಬೇಯಿಸ್ತಾವಳೆ. ಇಲ್ಲೊಂದಿಷ್ಟು ಬೆಂದಿದೆ. ಆಮೇಲೆ ಸ್ಪೆಷಲ್ ಸ್ಪೆಷಲ್ ಅಡುಗೆ ತೋರಿಸ್ತೀನಿ. ಪಾಪಡ್ ಸ್ವಲ್ಪ ಮಾತ್ರ ಹಾಕಿದ್ರು, ಬರೀ ಒಬ್ಬಟ್ಟು ಬಿಡೋರು ಮಾತ್ರ. ಇದು ಅವರೆಕಾಳು ಸಾಂಬಾರ್, ಹಸಿರು ಸಾಂಬಾರ್, ಕಾಳು ಗೊಜ್ಜು, ಕೋಸಂಬರಿ ಅಳ್ತಾವಳು ಮತ್ತೆ. ಇದು ಎಳ್ತಂಬಿಟ್ಟು ಮತ್ತೆ ಅಕ್ಕಿ ತಂಬಿಟ್ಟು ನಮ್ಮ ಕಡೆ ಮಾಡೋದು. ವೈಟ್ ರೈಸ್, ಗೀ ರೈಸ್. ಈ ಕಡೆ ಬಂದರೆ ಪಾಯಸ, ಸಾವಿಗೆ ಪಾಯಸ. ಇಷ್ಟೇ ಸ್ಪೆಷಲ್.